Hi guys, welcome to Kashvija Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಚಿಲ್ಡ್ರನ್ಸ್ ಡೇ ಇತ್ತು, ಅದಕ್ಕೋಸ್ಕರ ನಮ್ಮ ಅಕ್ಕನ ಮಗಳು ರೆಡಿಯಾಗಿ ಹೋಗ್ತಾ ಇದ್ದಾಳೆ ಸ್ಕೂಲ್ಗೆ. ಅವ್ರ ಸ್ಕೂಲಲ್ಲಿ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಆವಾಗ ತಾನೇ ಸ್ನಾನ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ರೆಡಿ ಆಗ್ತಾಯಿದ್ಲು. ಅವಳು ಕತ್ತಲ್ಲಿ ಅಂತರ ಹಾಕ್ಕೊಂಡಿದ್ಲು, ಅದಕ್ಕೋಸ್ಕರ ಅದು ಕಾಣಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಅದನ್ನು ಮುಚ್ತಾ ಇದ್ದಾರೆ, ಅಂತರ ಕಾಣಿಸ್ದೇ ಇರೋ ಥರ. ಅದು ಕಾಣಿಸ್ತಾ ಇದ್ರೆ ಚೆನ್ನಾಗಿರಲ್ಲ ಅಲ್ವಾ, ಅದಕ್ಕೋಸ್ಕರ ಆಮೇಲೆ ಬಳೆ ಎಲ್ಲ ಹಾಕ್ಕೊಂಡು ಮತ್ತು ಸರ ಎಲ್ಲ ಹಾಕ್ಕೊಂಡು ರೆಡಿ ಆಗ್ತಾಯಿದ್ಲು. ಅದಾದಮೇಲೆ ನಮ್ಮ ಅಕ್ಕನ ಮಗ ಕೂಡ ರೆಡಿ ಆಗ್ತಾಯಿದ್ದ ಮೋನಿ. ಆದರೆ ಅವನಿಗೆ ಕಲರ್ ಡ್ರೆಸ್ ಏನು ಹೇಳಿರಲಿಲ್ಲ.
ಹಾಯ್ ಫ್ರೆಂಡ್ಸ್, ನಮ್ಮ ಸ್ಕೂಲಲ್ಲಿ ಇವತ್ತು ಚಿಲ್ಡ್ರನ್ಸ್ ಡೇ ಇದೆ. ನಮ್ಮ ಸ್ಕೂಲಲ್ಲೆಲ್ಲ ಪ್ರೋಗ್ರಾಮ್ ಇದೆ, ಸೆಲೆಬ್ರೇಷನ್ ಎಲ್ಲ ಮಾಡ್ತಾ ಇದ್ದಾರೆ. ನಾನು ಕೂಡ ಪಾರ್ಟಿಸಿಪೇಟ್ ಮಾಡ್ತೀನಿ ಪ್ರೋಗ್ರಾಮಲ್ಲಿ. ಅದಕ್ಕೋಸ್ಕರ ರೆಡಿಯಾಗಿ ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೀನಿ. ಟೈಮ್ ಆಯಿತು, ಬಾಯ್, ಹೊರಡ್ತಾ ಇದ್ದೀನಿ.
ಇವಾಗ ಅವಳಿಗೆ ಸ್ಕೂಲಿಗೆ ಟೈಮ್ ಆಗಿತ್ತು ಅಮ್ముಗೆ, ಅದಕ್ಕೆ ಅವಳು ಹೊರಟ್ಲು. ನಾವು ಅವಳನ್ನ ಅಮ್ಮು ಅಂತಲೇ ಕರೆಯೋದು, ಆದರೆ ಅವಳ ಹೆಸರು ಅನ್ಸಿಕಾ ಅಂತ. ಚಿಕ್ಕ ವಯಸ್ಸಿಂದ ಅದೇ ರೂಢಿ ಆಗಿರೋದ್ರಿಂದ ಅದೇ ಥರ ಅಮ್ಮು ಅಂತಲೇ ಹೇಳ್ಬಿಟ್ಟು ಕರಿತೀವಿ ನಾವೆಲ್ಲರೂ ಮನೇಲಿ. ಡೈಲಿ ಅವ್ರಿಗೆ ಸ್ಕೂಲು 8:30ಗೆ ಇರೋದು. ಇವತ್ತು ಚಿಲ್ಡ್ರನ್ಸ್ ಡೇ ಇದ್ದಿದ್ದರಿಂದ ಸ್ವಲ್ಪ ಬೇಗ ಹೋದ್ಲು, ಒಂದು ಕಾಲು ಗಂಟೆ ಬೇಗ ಹೋದ್ಲು. ಸೊ ಅವರು ಹೋಗೋಷ್ಟರಲ್ಲಿ ನನಗೆ ಕೂಡ ಟೈಮ್ ಆಗಿತ್ತು, ಅದಕ್ಕೆ ನಾನು ಬೇಗ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಆಫೀಸ್ಗೆ ಹೋಗೋದಕ್ಕೆ ರೆಡಿ ಆಗ್ತಾಯಿದ್ದೆ ತಲೆ ಬಾಚ್ಕೊಂಡು. ನಿನ್ನೆ ಓಟ್ ಹಾಕಕ್ಕೆ ಹೋಗಿದ್ವಲ್ಲ, ಫ್ರೀ ಹೇರ್ಸ್ ಬಿಟ್ಬಿಟ್ಟಿದ್ದೆ, ತಲೆ ಕೂದಲು ಒಣಗಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಸಿಕ್ಕಟ್ಕೊಬಿಟ್ಟಿತ್ತು. ಬಿಡ್ಸೋಷ್ಟರಲ್ಲಿ ಸುಸ್ತಾಗೋಗಿದ್ದೀನಿ, ಸೆಕೆನೇ ಸ್ಟಾರ್ಟ್ ಆಗಿಬಿಟ್ಟಿತ್ತು ನನಗೆ. ಆ ಸಿಕ್ ಬಿಡ್ಸೋಷ್ಟರಲ್ಲಿ ಅಷ್ಟೊಂದು ಸಿಕ್ಕಾಗ್ಬಿಟ್ಟಿತ್ತು. ಫ್ರೀ ಹೇರ್ಸ್ ಬಿಟ್ರೇ ಆ ಥರ ಅಲ್ವಾ, ತುಂಬ ಕೂದಲು ಸಿಕ್ಕಾಗ್ಬಿಟ್ಟು ಹೇರ್ ಫಾಲ್ ಕೂಡ ಆಗಿಬಿಡುತ್ತೆ. ಆದಷ್ಟು ಎಣ್ದಿಟ್ಕೊಂಡ್ರೆ ಕೂದಲುನ ಅಷ್ಟೊಂದು ಸಿಕ್ಕೆಲ್ಲ ಆಗಲ್ಲ. ನನಗಂತೂ ಆ ಕೂದಲಲ್ಲಿ ಆಗಿದ್ದು ಸಿಕ್ ಬಿಡ್ಸೋಷ್ಟರಲ್ಲಿ ಸಾಕಂದರೆ ಸಾಕಾಗೋಯ್ತು, ಅಷ್ಟೊಂದು ಸಿಕ್ಕಾಗಿತ್ತು. ಸ್ವಲ್ಪ ಹೇರ್ ಕೂಡ ಇವಾಗ ಗ್ರೋತ್ ಆಗಿದೆ, ಹಂಗಾಗಿ ಸ್ವಲ್ಪ ಕಷ್ಟ ಆಯಿತು ಸಿಕ್ ಬಿಡ್ಸೋಷ್ಟರಲ್ಲಿ. ಫೈನಲಿಯಾಗಿ ಹಂಗೋ ಹಿಂಗೋ ಸಿಕ್ಕೆಲ್ಲ ಬಿಡಿಸ್ಬಿಟ್ಟು ನೆಕ್ಸ್ಟ್ ನಾನು ಜಡೆ ಹಾಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಅದಕ್ಕೋಸ್ಕರ ಫ್ರೀ ಹೇರ್ಸ್ ಬಿಡೋದು ಬೇಡ ಅಂತ ಹೇಳ್ಬಿಟ್ಟು ಜಡೆ ಎಲ್ಲ ಎಣ್ಕೊಂಡ್ಬಿಟ್ಟೆ. ಮತ್ತು ಅದೇ ಥರ ಸಿಕ್ಕಾಗಿದ್ರೆ ಚೆನ್ನಾಗಿ ಅನ್ಸಲ್ಲ, ಫುಲ್ಲು ಅದು ಜಡೆ ಎಲ್ಲ ಗಂಟಾದಂಗೆ ಆಗ್ಬಿಟ್ಟಿರುತ್ತಲ್ವ, ಮತ್ತೆ ಬಿಡ್ಸೋಕ್ಕೂ ಆಗಲ್ಲ. ಅದಕ್ಕೋಸ್ಕರ ಜಡೆ ಹಾಕ್ಕೊಂಡೆ, ಅದೇ ಚೆನ್ನಾಗಿ ಕಾಣಿಸುತ್ತೆ ಅಂತ. ಜಡೆ ಹಾಕಿ ಮುಗಿದ್ರೆ ನಾನು ಕೂಡ ರೆಡಿ ಆದಂಗೆ ಪೂರ್ತಿಯಾಗಿ. ಅದೆಲ್ಲ ಆದಮೇಲೆ ಸೊ ಪೂಜೆ ಕೂಡ ಮಾಡಿಬಿಟ್ಟು ಹೋಗಬೇಕು.
ಏಕೆ ಅಂತಂದರೆ ಯಾರು ಬೇಗ ರೆಡಿ ಆಗಿಬಿಡ್ತೀವೋ ಅವರು ಪೂಜೆ ಮಾಡ್ಬಿಟ್ಟು ಹೋಗ್ತೀವಿ. ನಾನು ಇಲ್ಲ ಅಂದರೆ ನಮ್ಮ ಅಕ್ಕ ಇಬ್ಬರಲ್ಲಿ ಯಾರಾದರೂ ಒಬ್ಬರು. ಅಕಸ್ಮಾತ್ ನಮಗೆ ಟೈಮ್ ಇಲ್ಲ ಅಂತಂದರೆ ನಮ್ಮ ಅತ್ತೆನೇ ಎಲ್ಲನೂ ಪೂಜೆ ಎಲ್ಲ ಮಾಡ್ಕೊತಾರೆ. ಟೈಮ್ ಇದ್ದರೆ ಯಾರಾದರೂ ಪೂಜೆ ಮಾಡ್ಬಿಟ್ಟು ಹೋಗ್ತೀವಿ. ಸೊ ಅದಕ್ಕೆ ಪೂಜೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಪೂಜೆ ಮಾಡೋಕೆ ಕುತ್ಕೊಂಡೆ. ಇನ್ನೂ ಅವ್ರಿಗೂ ಸ್ವಲ್ಪ ಕೆಲಸಗಳಿರುತ್ತಲ್ವ ಮನೆಗಳಲ್ಲಿ, ಅದನ್ನೆಲ್ಲ ಅವ್ರಿಗೂ ಈಸಿ ಆಗಲಿ ಮುಗಿಸ್ಕೊಳ್ಳೋಕ್ಕೆ. ಮತ್ತು ಅವರು ಇನ್ನೂ ಲೇಟ್ ಆಗಿಬಿಡುತ್ತೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡೋದು. ನಾವು ಅಟ್ಲೀಸ್ಟ್ ಪೂಜೆ ಮುಗಿಸ್ಕೊಟ್ಟು ಹೋದರೆ ಅವ್ರಿಗೆ ಬೇರೆ ಕೆಲಸನಾದರೂ ಮಾಡ್ಕೊಳ್ಳೋಕೆ ಹೆಲ್ಪ್ ಆಗುತ್ತೆ. ಅದೊಂದು ಸ್ವಲ್ಪನಾದರೂ ಒಂದು ಕೆಲಸನಾದ್ರೂ ಕಡಿಮೆ ಆಗುತ್ತೆ, ಮತ್ತು ರೆಸ್ಟ್ ಸಿಕ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಯಾರಾದರೂ ಫ್ರೀ ಇದ್ದರೆ ಅವರೇನೇ ಪೂಜೆ ಎಲ್ಲ ಮಾಡಿಬಿಟ್ಟು ಹೋಗ್ತೀವಿ ಬೇಗ ರೆಡಿ ಆದರೆ. ನನಗಂತೂ ಬೆಳಗ್ಗೆ ಟೈಮ್ ಪೂಜೆ ಮಾಡೋಕ್ಕಂತೂ ಏನು ಬೇಜಾರೇ ಆಗಲ್ಲ. ಆಲ್ಮೋಸ್ಟ್ ನಾನೇ ಜಾಸ್ತಿ ಮಾಡಿಬಿಟ್ಟು ಹೋಗ್ತೀನಿ ಪೂಜೆನ. ಯಾಕೆಂದರೆ ಫಸ್ಟ್ ನಾನೇ ರೆಡಿ ಆಗಿರ್ತೀನಿ. ನಾನು ರೆಡಿ ಆದಮೇಲೆ ನಮ್ಮ ಅಕ್ಕ ರೆಡಿ ಆಗೋಕ್ಕೆ ಸ್ಟಾರ್ಟ್ ಮಾಡ್ಕೊತಾರೆ. ಯಾಕೆ ಅಂತಂದರೆ ಅವರು ಸ್ವಲ್ಪ ಹತ್ರನೇ ಇದೆ ಆಫೀಸ್ ಅವ್ರಿಗೆ ಹೋಗೋಕ್ಕೆ, ನಮ್ಗೆ ಸ್ವಲ್ಪ ದೂರ ಇದೆ, ಬಸ್ಸಲ್ಲಿ ಹೋಗ್ತೀನಿ ಅಲ್ವಾ, ಅದು ಹಾಗಾಗಿ ನಾನು ಸ್ವಲ್ಪ ಬೇಗ ರೆಡಿ ಆಗ್ತೀನಿ. ಅದಕ್ಕೆ ನಾನೇ ಪೂಜೆ ಮಾಡಿಬಿಡ್ತೀನಿ, ಅವ್ರು ಮಾಡೋಷ್ಟ್ರಲ್ಲಿ ಇನ್ನೂ ಸ್ವಲ್ಪ ಲೇಟ್ ಆಗುತ್ತಲ್ವ ಅಂತ. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಟಿಫನ್ಗೆ ದೋಸೆ ಮಾಡ್ಕೊಂಡಿದ್ವಿ. ಸರಿ, ದೋಸೆನೂ ಹಾಕೊಂಡ್ಬಿಟ್ಟು ಟಿಫನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಟಿಫನ್ ಮಾಡೋಕ್ಕೆ ಬಂದೆ. ಇಲ್ಲಾಂದರೆ ಇನ್ನೂ ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ. ಮತ್ತು ಮನೆ ಒಂದು 2-3 ನಿಮಿಷ ನಾನು ಬಿಡೋದು ಲೇಟ್ ಆದರೂ ಒಂದೊಂದು ಸಲ ಬಸ್ ಮಿಸ್ ಆದರೆ 10-15 ನಿಮಿಷ ನನಗೆ ಬಸ್ಸೇ ಸಿಗಲ್ಲ. ಅದಕ್ಕೋಸ್ಕರ ಟೈಮು ಕರೆಕ್ಟಾಗಿ ನಾನು ಮನೆ ಬಿಟ್ಬಿಡ್ತೀನಿ. ಮತ್ತು ಹಂಚ್ಕಾಯಿ ಅಷ್ಟರಲ್ಲಿ ಅನ್ನನೂ ಬಾಕ್ಸ್ಗೆ ಹಾಕೊಂಬಿಡೋಣ ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ಬಾಕ್ಸ್ ಕಟ್ಕೊಳ್ತಾ ಇದ್ದೆ. ಅದು ಕಾಯೋಷ್ಟರಲ್ಲಿ ಅನ್ನ ಕೂಡ ಬಾಕ್ಸ್ಗೆ ಹಾಕೊಂಡಾಗುತ್ತಲ್ವ, ಸೊ ಎರಡೂ ಕೆಲಸನೂ ಒಂದೇ ಸಲ ಆಗುತ್ತೆ ಅಂತ ಹೇಳ್ಬಿಟ್ಟು ಬಾಕ್ಸ್ ಕಟ್ಕೊತಾ ಇದ್ದೆ ರೈಸ್ನ. ಸ್ವಲ್ಪ ಟೈಮ್ ಕೂಡ ಸೇವ್ ಆಗುತ್ತಲ್ವ, ಅದಕ್ಕೋಸ್ಕರ ಬಾಕ್ಸ್ ಕಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಕೊಂಡೆ. ಅದು ಅನ್ನ ಆವಾಗ ತಾನೇ ಇಟ್ಟಿದ್ರು ಒಂದು ಸ್ವಲ್ಪ ಹೊತ್ತಲ್ಲಿ ನಮ್ಮ ಅಕ್ಕ, ಇನ್ನೂ ಬಿಸಿ ಇತ್ತು ಅನ್ನ. ಅಂದರೆ ಬಿಸಿ ಬಿಸಿ ಆಗಿದ್ರೇ ಚೆನ್ನಾಗಿರುತ್ತೆ, ಸ್ವಲ್ಪ ಬೆಚ್ಚಗಿರುತ್ತೆ ಮಧ್ಯಾಹ್ನ ಟೈಮು. ಆ ಥರ ಸ್ವಲ್ಪ ಬಿಸಿಯಾಗಾದರೂ ಇರುತ್ತೆ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನಾನು ಬಾಕ್ಸ್ ಕಟ್ಕೊಳ್ಳೋಷ್ಟರಲ್ಲಿ ಹಂಚು ಕೂಡ ಕಾದಿತ್ತು ದೋಸೆ ಹಾಕೊಳ್ಳೋದಕ್ಕೆ. ಅದಕ್ಕೆ ದೋಸೆ ಹಾಕೊಂಬಿಡೋಣ ಅಂಥೇಳಿ ದೋಸೆ ಹಾಕೊತಾ ಇದ್ದೆ. ನೆಕ್ಸ್ಟು ದೋಸೆ ಹಿಟ್ಟಂತೂ ತುಂಬ ಚೆನ್ನಾಗಾಗಿತ್ತು, ಸಾಫ್ಟಾಗಿ ಬರ್ತಾಯಿತ್ತು ಹಾಕೋದಕ್ಕೆ ಒಂಥರ. ನೀವು ಆ ಹಂಚಿನ ಮೇಲೆ ಹಿಟ್ಟನ್ನ ಊದ್ಬಿಟ್ಟು ತಿರುಗಿಸ್ತೀವಲ್ವ, ಒಂದು ರೌಂಡ್ ಥರ ಬರಲಿ ಅಂತ ಅಂದ್ಬಿಟ್ಟು ಅದು ತಿರುಗಿಸ್ಬೇಕಾದ್ರೆ ಒಂಥರ ಚೆನ್ನಾಗಿತ್ತು ತಿರುಗ್ಸೋದಕ್ಕೆ, ಅಷ್ಟೊಂದು ಸಾಫ್ಟಾಗಿತ್ತು ಹಿಟ್ಟು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಆಗ್ತಾಯಿತ್ತು ದೋಸೆ.
ಹಾಗೆಯೇ ನನಗೆ ಲಾಗ್ನ ಮಾಡೋದಕ್ಕೆ ವಿಡಿಯೋ ಎಲ್ಲ ಕ್ಯಾಪ್ಚರ್ ಮಾಡಿಕೊಡೋದು ನಮ್ಮ ಓನಿನೇ. ಅವನೇ ನನಗೆ ಎಷ್ಟೊಂದು ವೀಡಿಯೋದಲ್ಲಿ ಹೆಲ್ಪ್ ಮಾಡೋದು ಲಾಗ್ ಮಾಡೋದಕ್ಕೆ. ಇದನ್ನು ಕೂಡ ನನಗೆ ಅವನೇ ಮಾಡ್ಕೊಡ್ತಾ ಇದ್ದ ವೀಡಿಯೋಸ್ ಎಲ್ಲ. ಅವನಿಗೂ ಅಂದರೆ ಸ್ಕೂಲು ಸ್ವಲ್ಪ ಲೇಟ್ ಅವನು ಹೋಗೋದು, 8:45 ಹಂಗೆ ಹೋಗ್ತಾನೆ ಅವನು. ಅದಕ್ಕೋಸ್ಕರ ಅವನು ನನಗೆ ವೀಡಿಯೋ ಎಲ್ಲ ಕ್ಯಾಪ್ಚರ್ ಮಾಡಿಕೊಡ್ತಾ ಇದ್ದ. ನಾವೇ ಸ್ವಲ್ಪ ಮಾಡ್ಕೊಳ್ಳೋದು ಕಷ್ಟ ಅಲ್ವಾ, ಯಾರು ಹೆಲ್ಪ್ಗಿದ್ರೆ ಸ್ವಲ್ಪ ಈಸಿ ಆಗುತ್ತೆ. ಸೊ ಇವಾಗ ದೋಸೆ ಕೂಡ ರೆಡಿ ಆಯಿತು. ಹಾಗೆಯೇ ನಾವು ದೋಸೆಗೆ ಎಣ್ಗಾಯಿ ಪಲ್ಯ ಮಾಡಿದ್ವಿ. ನಮ್ಮ ಅಕ್ಕ ಎಣ್ಗಾಯಿ ಪಲ್ಯ ಮಾಡಿದರು. ಅವರೇ ಬೆಳಿಗ್ಗೆ ಟಿಫನ್ ಡೈಲಿ ಮಾಡೋದು. ನಾನಂತೂ ಟಿಫನ್ ಸುದ್ದಿಗೆ ಹೋಗಲ್ಲ, ಬೇರೆ ಕೆಲಸನೇ ಆಗ್ತಾಯಿರುತ್ತೆ. ಬೇರೆ ಏನು ಕೆಲಸ ಇದೆಯೋ ಮನೆ ಕೆಲಸ ಅದೆಲ್ಲ ಮಾಡ್ಕೊತಾ ಇರ್ತೀನಿ. ಸೊ ಟಿಫನ್ ಎಲ್ಲ ಅವರೇ ರೆಡಿ ಮಾಡೋದು. ಅದಾದಮೇಲೆ ಅವನು ವೀಡಿಯೋ ಎಲ್ಲ ಮಾಡಿಕೊಟ್ಟೆಲ್ಲ ಆದಮೇಲೆ ಸ್ವಲ್ಪ ಅವನಿಗೆ ಟೈಮ್ ಆಯಿತು ಸ್ಕೂಲ್ಗೆ ಹೋಗೋದು. ಅದಕ್ಕೋಸ್ಕರ ನಾನು ಹೊರಡ್ತೀನಿ ಅಂತ ಹೇಳ್ಬಿಟ್ಟು ಶೂ ಹಾಕ್ಕೊಳ್ಳೋಕ್ಕೆ ಬಂದ. ನಾನು ಅದಕ್ಕೆ ಅವಾಗಿಂದ ವೀಡಿಯೋ ಮಾಡಿಕೊಟ್ಟಿದ್ಯಾ ಇರು ಅಂತ ಹೇಳ್ಬಿಟ್ಟು ಅವನು ಶೂ ಎಲ್ಲ ಹಾಕ್ಕೊತ ಇದ್ನಲ್ಲ, ಅದನ್ನೆಲ್ಲ ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ, ಹೊರಡ್ತಾ ಇದ್ನಲ್ಲ ಅದಕ್ಕೋಸ್ಕರ. ನಮ್ಮ ಹಸ್ಬೆಂಡ್ ಕೂಡ ನನಗೆ ವ್ಲಾಗ್ಸ್ ಮಾಡೋದಕ್ಕೆ ವೀಡಿಯೋಸ್ನ ಕ್ಯಾಪ್ಚರ್ ಮಾಡಿಕೊಡ್ತಾರೆ. ಆದರೆ ಅವ್ರಿಗೆ ಏನೋ ಕೆಲಸ ಇತ್ತಂತ ಹೇಳ್ಬಿಟ್ಟು ಬೇಗ ಹೋಗ್ಬಿಟ್ಟಿದ್ರು ಕೆಲಸಕ್ಕೆ. ಅದಕ್ಕೋಸ್ಕರ ಇವತ್ತೆಲ್ಲ ಇವನೇ ಮಾಡಿಕೊಟ್ಬಿಟ್ಟು ನನಗೆ ವ್ಲಾಗ್ಸ್ಗೆ ವೀಡಿಯೋಸ್ನೆಲ್ಲ ಸ್ಕೂಲಿಗೆ ಹೊರಟ. ಅಷ್ಟರಲ್ಲಿ ನಂದು ಕೂಡ ಟಿಫನ್ ಎಲ್ಲ ಮುಗ್ದಿತ್ತು. ಟಿಫನ್ ಎಲ್ಲ ಆದಮೇಲೆ ನಾನು ಗಂಜಿ ಕುಡ್ಕೊಂಡು ಹೋಗ್ತೀನಿ. ಅದೇ ನಾನು ನಿಮಗೆ ಮೊನ್ನೆ ಲಾಗಲ್ಲಿ ತೋರಿಸಿದ್ದೀನಲ್ವ, ಆ ಸಿರಿಧಾನ್ಯ ಪೌಡ್ರು ನಮ್ಮಮ್ಮನೇ ಮನೇಲಿ ಮಾಡ್ತಾರೆ ಅಂತ ಹೇಳಿ, ಅದೇ ಗಂಜಿನ ನಾವು ಡೈಲಿ ಕುಡಿತೀವಿ ಮನೇಲಿ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನಮಗೆ ಹುಷಾರಿರಲಿ ಹುಷಾರಿಲ್ಲದೆ ಇರಲಿ, ಅಂದರೆ ಶುಗರು BP ಈ ಥರ ಏನಿಲ್ಲ ಅಂತಂದ್ರೂ ಕುಡಿದ್ರೆ ದೇಹಕ್ಕಂತೂ ತುಂಬ ಒಳ್ಳೆಯದು. ಸೊ ನಾವು ಬೆಳಿಗ್ಗೆನೇ ಇದನ್ನು ಮಾಡಿಟ್ಬಿಟ್ಟಿರ್ತಾರೆ ನಮ್ಮ ಅಕ್ಕ, ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೆ, ತಣ್ಣಗಿದ್ರೆ ಕುಡಿಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಆದರೆ ಅಭ್ಯಾಸನೂ ಇಲ್ಲ ಅದು ತಣ್ಣಗಿದ್ದು ಕುಡಿಯೋಕ್ಕೆ. ಕುಡಿದ್ರೂ ಕುಡಿಬೋದು, ಏನಿಲ್ಲ ತಣ್ಣಗಿದ್ದಾಗ್ಲೂ. ಮತ್ತು ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಕುಡಿದ್ರೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾನೇನು ತುಪ್ಪ ಆ್ಯಡ್ ಮಾಡ್ಕೊಳ್ಳಲ್ಲ ಇದಕ್ಕೆ, ಬರೀ ನಮ್ಮ ಭಾವಂಗೆ ಮಾತ್ರ ತುಪ್ಪ ಆ್ಯಡ್ ಮಾಡಿಕೊಡ್ತೀವಿ. ಸ್ವಲ್ಪ ಬಿಸಿ ಇತ್ತಂದ್ಬಿಟ್ಟು ನಿಧಾನ ಕುಡಿತಾ ಇದ್ದೆ. ಸೊ ಎಲ್ಲ ಕುಡಿದು ಗಂಜಿ ಎಲ್ಲ ಕುಡ್ದು ಮುಗ್ದಾದ್ಮೇಲೆ ಟೈಮ್ ಕೂಡ ಆಗಿತ್ತು. ಒಂದು 9 ಗಂಟೆಗೆಲ್ಲ ನಾನು ಮನೆ ಬಿಡ್ತೀನಿ. ಅದಕ್ಕೋಸ್ಕರ ಬ್ಯಾಗಿಗೆ ಬಾಕ್ಸ್ ಎಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊತಾ ಇದ್ದೆ ಹೊರಡೋಕ್ಕೆ ಅಂತ ಹೇಳಿ. ಇವತ್ತು ಬಸ್ ಸ್ಟಾಪ್ ಹತ್ರ ನಮ್ಮ ಭಾವನೇ ಡ್ರಾಪ್ ಮಾಡ್ತಾಯಿದ್ದಾರೆ ನನ್ನ. ನಮ್ಮ ಹಸ್ಬೆಂಡು ಬೇಗ ಹೋಗಿದ್ರು ಅಂತ ಆಫೀಸಿಗೆ. ಅವ್ರಿಗೆ HLಗೇನೋ ಹೋಗ್ಬೇಕಿತ್ತಂತೆ ಆಫೀಸ್ ಕಡೆಯಿಂದ, ಅದಕ್ಕೆ ಬೇಗ ಹೋಗ್ಬಿಟ್ಟಿದ್ರು. ಇಲ್ಲಾಂದರೆ ಅವ್ರಿಗೂ ಆಫೀಸ್ ಟೈಮು 9:30ನೇ, ಆ ಟೈಮ್ಗೆ ಅವರು ಮನೆ ಬಿಡೋದು. ಒಂದು 9:15ಗೆಲ್ಲ ಬಿಡ್ತಾರೆ. ಅವ್ರಿಗೆ ಹತ್ರನೇ ಇರೋದು ಮನೆಗೂ ಮತ್ತು ಆಫೀಸ್ಗೂ. ಅದಕ್ಕೋಸ್ಕರ ಅವರು ನನ್ನ ಬಸ್ ಸ್ಟಾಪ್ ಹತ್ರ ಬಿಟ್ಬಿಟ್ಟು ಆಮೇಲೆ ಹೊರಡ್ತಾರೆ. ನಮ್ಮ ಭಾವ ಏನಾದರೂ ಇದ್ದರೆ ಅವರೇನೇ ಬಸ್ ಸ್ಟಾಪ್ ಹತ್ರ ಡ್ರಾಪ್ ಮಾಡ್ತಾರೆ. ಭಾವ ಹೋಗೋದು ಸ್ವಲ್ಪ ಲೇಟು, ಒಂದು 10 ಗಂಟೆ 10:30 ಈ ಥರ ಹೊರಡ್ತಾರೆ ಅವರು ಡ್ಯೂಟಿಗೆ. ಅದಕ್ಕೋಸ್ಕರ ಫ್ರೀ ಇರ್ತಾರಲ್ವ ಅಲ್ಲಿವರೆಗೆ, ಸೊ ಹಂಗಾಗಿ ಡ್ರಾಪ್ ಮಾಡಿಬಿಟ್ಟು ಹೋಗ್ತಾರೆ. ಯಾರು ಫ್ರೀ ಇರ್ತಾರೆ ಅವ್ರು ಬಿಡ್ತಾರೆ, ಅದರಲ್ಲೆಲ್ಲ ಏನಿಲ್ಲ ಡ್ರಾಪ್ ಮಾಡೋದ್ರಲ್ಲೆಲ್ಲ ಬಸ್ ಸ್ಟಾಪ್ ಹತ್ರ. ಹಾಗೆಯೇ ಇವತ್ತು ನಾನು ಬಸ್ ಸ್ಟಾಪ್ ಹತ್ರ ಹೋಗೋಷ್ಟರಲ್ಲಿ ಬಸ್ ಕೂಡ ಅದೇ ಟೈಮಿಗೆ ಬಂದಿತ್ತು. ಗಾಡಿ ನಿಲ್ಸೋದಕ್ಕೂ ಬಸ್ ಬರೋದಕ್ಕೂ ಒಂದೇ ಆಯಿತು. ನನಗಂತೂ ತುಂಬ ಖುಷಿ ಆಯಿತು, ಏಕೆಂದರೆ ಮಳೆ ಹನಿ ಬೀಳ್ತಾ ಇತ್ತು. ಈ ಮಳೆ ಹನಿ ಬೀಳ್ತಾ ಇರಬೇಕಾದ್ರೆ ಯಾರಪ್ಪ ಬಸ್ ಕಾಯ್ತಾರೆ ಅನ್ನೋ ಥರ ಅನ್ನಿಸ್ತಾ ಇತ್ತು. ಆದರೆ ಆ ಟೈಮ್ ಕರೆಕ್ಟಾಗಿ ನಾನು ಹೋಗೋ ಟೈಮ್ಗೆ ಬಸ್ ಬಂದಿದ್ದಕ್ಕೆ ನನಗಂತೂ ತುಂಬ ಖುಷಿ ಆಗ್ತಾಯಿತ್ತು. ಮಳೆ ಒಂಥರ ಜೋರಾಗಿ ಬರ್ತಾಯಿದ್ರೆ ಅಷ್ಟೊಂದು ಏನೂ ಅನಿಸಲ್ಲ, ಆದರೆ ಅದು ಹನಿ ಹನಿ ಥರ ಬೀಳ್ತಾಯಿದ್ರೆ ತುಂಬ ಇರಿಟೇಷನ್ ಆಗುತ್ತೆ ಮಳೆ ಆ ಥರ ಬರ್ತಾಯಿದ್ರೆ. ಅದಕ್ಕೋಸ್ಕರ ನಾನು ಅದು ತಪ್ಪಲ್ಲ ಅಂತ ಖುಷಿ ಆಗ್ತಾಯಿತ್ತು ನನಗೆ. ಮತ್ತು ಬಸ್ಸಲ್ಲಿ ಕೂಡ ತುಂಬ ಜನ ಇರೋರು, ತುಂಬ ರಶ್ ಆಗಿಬಿಡೋದು. ಬಸ್ಸಂತೂ ಫುಲ್ಲು ಫ್ರೀ ಇತ್ತು. ನನಗಂತೂ ಸೀಟೇ ಸಿಗ್ತಿರ್ಲಿಲ್ಲ ಬಸ್ಸಲ್ಲಿ ಹೋಗುವಾಗ. ಇವತ್ತು ಬಸ್ಸಲ್ಲಿ ಸೀಟ್ ಕೂಡ ಸಿಕ್ಕಿತ್ತು, ಆರಾಮಾಗಿ ಕೂತ್ಕೊಂಡು ಹೋದೆ. ಮತ್ತು ನಾನು ಇವತ್ತು ಇನ್ನೊಂದು ಏನು ಕೆಲಸ ಮಾಡ್ಕೊಂಡಿದ್ದೀನಿ ಅಂದರೆ, ಯಾವುದೂ ID ಪ್ರೂಫೇ ತಗೊಂಡೋಗಿಲ್ಲ, ಮರ್ತ್ಕೊಂಡು ಹೋಗ್ಬಿಟ್ಟಿದ್ದೀನಿ. ಹಂಗಾಗಿ ಟಿಕೆಟ್ ತಗೊಂಡಿದ್ದಾಯಿತು ಬಸ್ ಚಾರ್ಜ್ ಕೊಟ್ಬಿಟ್ಟು. ಸೊ 10 ರೂಪಾಯಿ ಅಷ್ಟೇ, ಜಾಸ್ತಿನೂ ಏನಿರಲಿಲ್ಲ, ಹಂಗಾಗಿ ಕೊಟ್ಟೆ. ಸೊ ಆಫೀಸಿಗೆ ಬಂದು ಎಲ್ಲ ಆದಮೇಲೆ ಬೆಳಿಗ್ಗೆ ಎಲ್ಲ ಕೆಲಸ ಸ್ಟಾರ್ಟ್ ಮಾಡ್ಕೊಂಡೆಲ್ಲ ಮುಗ್ದಿತ್ತು. ಅದಾದಮೇಲೆ ನಾನು ಏನು ವ್ಲಾಗ್ಸ್ನ ಕಂಟಿನ್ಯೂ ಮಾಡಿರಲಿಲ್ಲ ಆಫೀಸಲ್ಲಿ, ಕೆಲಸ ಇತ್ತು ಅಂತ ಹೇಳ್ಬಿಟ್ಟು. ಯಾಕೆ ಸುಮ್ಮನೆ ಆಫೀಸಲ್ಲೆಲ್ಲ ಮಾಡೋದು ಅಂತಲೂ ಕೂಡ ಅಂದ್ಕೊಂಡು ಮಾಡಲಿಲ್ಲ. ಆದರೆ ಸಂಜೆ ನಾವು ಸ್ನ್ಯಾಕ್ಸ್ನ ತರಿಸ್ಕೊಂಡಿದ್ವಿ. ಮಳೆ ಬರ್ತಾಯಿತ್ತು, ಜೋರಾಗಿ ಮಳೆ ಬಂತು ಒಂದು ಸ್ವಲ್ಪ ಹೊತ್ತು. ಸೊ ಚಳಿ ಕೂಡ ಆಗ್ತಾಯಿತ್ತು. ಬಿಸಿ ಬಿಸಿಯಾಗಿ ಏನಾದ್ರು ತರಿಸ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಇದು ರೋಲ್ಸ್ನ ತರಿಸ್ಕೊಂಡಿದ್ವಿ. ಬಜ್ಜಿ ಬೋಂಡ ಕೂಡ ಹುಡುಕ್ಸಿದ್ವಿ, ಆದರೆ ಅದು ಸಿಗಲಿಲ್ಲ ಆ ಟೈಮಲ್ಲಿ. ಅದಕ್ಕೆ ರೋಲ್ಸ್ನ ತರಿಸ್ಕೊಂಡಿದ್ವಿ, ಪನ್ನೀರ್ ರೋಲು ಮತ್ತು ಇದು ಚಿಕನ್ ರೋಲ್ ಬರುತ್ತಲ್ಲ, ಅದಕ್ಕೋಸ್ಕರ ನಾನು ಪನ್ನೀರ್ ರೋಲೇ ತರಿಸ್ಕೊಂಡಿದ್ದೆ. ಇವಾಗ ಕಾರ್ತಿಕ್ ಮಾಸದಲ್ಲಿ ನಾವು ತಿನ್ನಲ್ಲ ಅಂತ ಹೇಳ್ಬಿಟ್ಟು. ಸೊ ಪನ್ನೀರ್ ರೋಲ್ ಕೂಡ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಅದಕ್ಕೋಸ್ಕರ ಎಲ್ಲರೂ ಒಂದೊಂದು ಯಾರ್ಯಾರಿಗೆ ಏನೇನು ಬೇಕೋ ಅದನ್ನೆಲ್ಲ ತರಿಸ್ಕೊಂಡಿದ್ವಿ.
ಒಂದು, ಎರಡು, ಮೂರು, ಅನು ಒಂದು ನಾಲ್ಕು, ನಂದನೊಂದು ಐದು. ಇನ್ನು ಐದಿದೆ ಅಲ್ವಾ?
ಹೌದು.
ಅವ್ರಿಗೆ ಇದೇ ಇದ್ರಲ್ಲಿ ಇರಬೇಕು. ಇರ್ಲಿ ಬಿಟ್ಟು.
ಸರಿ ಹೋಗ್ಬಿಡುತ್ತೆ ಅಂತ.
ಹ್ಮ್.
ಅನು ಬನ್ನಿ.
ಇವಾಗ ಯಾರ್ಯಾರಿಗೆ ಯಾವ್ಯಾವ ರೋಲ್ಸ್ ಹೇಳಿದ್ವಿ ಅಂತ ಹೇಳ್ಬಿಟ್ಟು ಡಿವೈಡ್ ಮಾಡ್ಕೊಂಡ್ವಿ. ಏಕೆ ಅಂತಂದರೆ ವೆಜ್ ತಿನ್ನೋರಿಗೆ ಎಗ್ ರೋಲ್ ಹೋದರೆ ಕಷ್ಟ ಅಲ್ವಾ? ಸ್ವಲ್ಪ ಜನ ನಾವು ತಿಂತಾ ಇರಲಿಲ್ಲ, ಅದಕ್ಕೋಸ್ಕರ ಪನ್ನೀರ್ ರೋಲ್ ಹೇಳ್ಕೊಂಡಿದ್ವಿ. ಮತ್ತೆ ಅವ್ರಿಗೆ ಎಗ್ ರೋಲ್ ಹೋದರೆ ಸೊ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ನೀಟಾಗಿ ಎಲ್ಲ ಡಿವೈಡ್ ಮಾಡ್ಕೊಂಡ್ವಿ ಯಾರ್ಯಾರಿಗೆ ಯಾವ್ದ್ಯಾವುದು ಅಂತ.
ಬಿಸಿ ತಿಂದ್ವಿ, ಸಕ್ಕತ್ತಾಗಿತ್ತು ಮಾತ್ರ ಅಲ್ಲಿ.
ಬಿಸಿ ತಿಂದ್ವಿ ಅಂದ್ರೆ.
ಸೊ ನಾವು ಇವಾಗ ಎಲ್ಲರೂ ರೋಲ್ಸ್ನ ತಿಂದು ಎಲ್ಲ ಖಾಲಿ ಮಾಡಿಬಿಟ್ಟು ಹೊರಟ್ವಿ ಮನೆ ಕಡೆ. ಟೈಮ್ ಕೂಡ ಆಗಿತ್ತು. 6ಗೆ ನಮಗೆ ಆಫೀಸ್ ಎಂಡ್ ಆಗುತ್ತೆ. ಸೊ ಒಂದು 20 ಮಿನಿಟ್ಸ್ ಇತ್ತು ಆಫೀಸ್ ಟೈಮ್ ಅನ್ಬೇಕಾದ್ರೆ ತರಿಸಿದ್ವಿ. ಸೊ ಎಲ್ಲರೂ ತಿಂದ್ಬಿಟ್ಟು ಹೊರಟ್ವಿ. ಇಲ್ಲೆಲ್ಲರೂ ಹೊರಡ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ನಾನು ಕೂಡ ಬಸ್ಸಲ್ಲೇ ಹೋಗ್ತಿದ್ದೆ ಡೈಲಿ, ಆದರೆ ಇವತ್ತು ನಮ್ಮ ಹಸ್ಬೆಂಡ್ ಬರ್ತಾ ಇದ್ದಾರೆ ಪಿಕಪ್ಪಿಗೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಏಕೆ ಅಂದರೆ ಸ್ವಲ್ಪ ಕೋಲ್ಡ್ ಆಗಿತ್ತು ನನಗೆ, ಕೆಮ್ಮು ಕೂಡ ಆಗಿತ್ತು. ಮತ್ತು ಬಸ್ಸಿಗೆ ವೆಯ್ಟ್ ಮಾಡ್ಕೊಂಡು ಹೋಗೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೇನೆ ಬರೋಕ್ಕೆ ಹೇಳಿದ್ದೆ. ಇಲ್ಲಿ ವೆಹಿಕಲ್ಸ್ ಅಂತೂ ಎಷ್ಟೊಂದು ಓಡಾಡ್ತಾ ಇರುತ್ತೆ. ಸೊ ರೋಡ್ ದಾಟೋದೇ ತುಂಬ ಕಷ್ಟ. ಇಲ್ಲಿ ನಮ್ಮ ಆಫೀಸವ್ರು ನಿಂತ್ಕೊಂಡಿದ್ದಾರೆ ರೋಡ್ ದಾಟೋಕ್ಕೆ ಅಂತ ಹೇಳ್ಬಿಟ್ಟು. ಅವ್ರ ಮನೆ ಹತ್ರನೇ ಇರೋದು, ವಾಕಬಲ್ ಡಿಸ್ಟೆನ್ಸಲ್ಲಿ. ಅದಕ್ಕೋಸ್ಕರ ರೋಡ್ ದಾಟೋಕ್ಕೆ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದಾರೆ. ಗಾಡಿಗಳಂತೂ ನಾನ್ ಸ್ಟಾಪ್ ಬರ್ತಾನೆ ಇದೆ, ಅವ್ರು ರೋಡೇ ದಾಟೋಕ್ಕಾಗ್ತಾ ಇಲ್ಲ. ಬೆಳಿಗ್ಗೆನೂ ಅಷ್ಟೇ, ನಮಗೆ ರೋಡ್ ದಾಟೋದಕ್ಕೆ ಇಲ್ಲಿ ಸ್ವಲ್ಪ ಕಷ್ಟನೇ. ಬಸ್ ಇಳ್ಬಿಟ್ಟು ಬರಬೇಕಾದ್ರೆ ರೋಡ್ ದಾಟೋಕ್ಕೆ ಬೆಳಿಗ್ಗೆ ಹೊತ್ತು ಕೂಡ ಕಷ್ಟ ಆಗುತ್ತೆ. ಅಂತಂದರೂ ಸ್ವಲ್ಪ ವೆಹಿಕಲ್ಸ್ ಕಮ್ಮಿ ಆದಾಗ ಸೊ ಆರಾಮಾಗಿ ರೋಡ್ ದಾಟ್ಬಿಡ್ತೀವಿ ಹೆಂಗೋ ಮಾಡಿಕೊಂಡು. ನಮ್ಮ ಹಸ್ಬೆಂಡ್ಗೆ ವೆಯ್ಟ್ ಮಾಡ್ತಾ ಇದ್ದೆ, ಅವರು ಕೂಡ ಅಷ್ಟರಲ್ಲಿ ಬಂದರು ಆಫೀಸ್ ಹತ್ರ. ಬೇಗನೆ ಬಂದರು, ತುಂಬ ಹೊತ್ತು ವೆಯ್ಟು ಕೂಡ ಮಾಡಿಸ್ಲಿಲ್ಲ ನನಗೆ. ಅವರು HALಗೆ ಹೋದಾಗ ತುಂಬ ಹೊತ್ತು ಏನಲ್ಲಿ ಕೆಲಸ ಇರಲ್ಲ ಅವ್ರಿಗೆ, ಒಂದು ಹಾಫ್ ಡೇ ಇರುತ್ತೆ ಕೆಲಸ. ಅದಾದಮೇಲೆ ಮನೆಗೆ ಹೊರಟ್ಬಿಡ್ಬೋದು ಅವರು ಅಲ್ಲಿ ಕೆಲಸ ಮುಗಿಸ್ಕೊಂಡಿದ್ದ ತಕ್ಷಣ. ಮತ್ತೆ ಆಫೀಸ್ಗೆಲ್ಲ ಹೋಗೋದೇನಿರಲ್ಲ, ಅದಕ್ಕೆ ಬೇಗ ಬಂದಿದ್ರಲ್ವ ಅಂತ ಹೇಳ್ಬಿಟ್ಟು ಬರೋಕ್ಕೆ ಹೇಳಿದ್ದೆ. ಸೊ ರೋಡ್ ಫುಲ್ಲು ಲೈಟಿಂಗ್ಸ್ ಥರನೇ ಕಾಣಿಸ್ತಾ ಇತ್ತು, ಗಾಡಿಗಳು ಓಡಾಡ್ತಾ ಇದ್ದಿದ್ದು ಒಂಥರ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ನೈಟ್ ಟೈಮ್ ಈ ಥರ ನೋಡೋದಕ್ಕೆ. ಅದಕ್ಕೆ ಹಾಗೇನೆ ಸ್ವಲ್ಪ ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ ಮನೆಗೆ ಹೋಗ್ತಾ ಇರಬೇಕಾದ್ರೆ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಲೈಕ್ ಕೂಡ ಮಾಡಿ. ಸೊ ಇದೇ ಥರ ಮುಂದಿನ ವ್ಲಾಗಲ್ಲಿ ನಾನು ಒಂದೊಳ್ಳೆ ವ್ಲಾಗ್ ಮುಖಾಂತರ ಸಿಗ್ತೀನಿ. ಬಾಯ್ ಬಾಯ್.